ಯಾದಗಿರಿ ಜಿಲ್ಲೆ ಸುರಪುರ ತಾಲೂಕಿನ ಸುಕ್ಷೇತ್ರ ದೇವಳಗುಡ್ಡದ ಶ್ರೀ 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 ಹೈಯಾಳಲಿಂಗೇಶ್ವರ ದೇವರ ಸಚ್ಚಾರಿತ್ರೆಯ ಹಾಡುಗಳು. ಹಾಡಿದವರು ಅರಕೇರ ಕಳಸ ಲಕ್ಷ್ಮೀಪುರ ಗ್ರಾಮದ ದೇವಾಂಗದ ಶ್ರೀ ಚಂದ್ರಹಾಸ್ ಮಿಟ್ಟ ಹಾಗೂ ಸಹೋದರರು. ಸತ್ಯ ಚರಿತ್ರೆ ಘಟನೆಗಳ ಮಾಹಿತಿ ನೀಡಿ ಹಾಡುಗಳನ್ನು ರಚಿಸಿ ಹಾಡಲು ಅನುಮತಿ ನೀಡಿ ಆಶೀರ್ವದಿಸಿದವರು ಶ್ರೀ ಮರಿರಾಜಪ್ಪ ಮುತ್ತನವರು ದೇವಳಗುಡ್ಡ. ರಂಗಂಪೇಟೆಯ ದೊಡ್ಡಬಾವಿ ಹತ್ತಿರದ ದೇವಸ್ಥಾನದ ಶ್ರೀ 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 ಹೈಯಾಳಲಿಂಗೇಶ್ವರ ದೇವರ ಚೌಕಿ ಹೊತ್ತು ಆರಾಧಿಸುತ್ತಾ ದೇವಳಗುಡ್ಡಕ್ಕೆ ಶ್ರೀ ಹೈಯಾಳಲಿಂಗೇಶ್ವರರ ನೂತನ ದೇವಸ್ಥಾನವನ್ನು ನಿರ್ಮಿಸಿ ದೇವರನ್ನು ಸ್ಥಾಪಿಸಿ ಜನರ ಕಷ್ಟ ಕಾರ್ಪಣ್ಯಗಳನ್ನು ನಿವಾರಿಸುತ್ತಾ ದೇವಳಗುಡ್ಡ ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಮರಿರಾಜಪ್ಪ ಮುತ್ತನವರಿಗೆ ನಾಗರಾಳ ಗ್ರಾಮದ ಭಕ್ತರಿಂದ ತುಲಾಭಾರ ಕಾರ್ಯಕ್ರಮ ನೆರವೇರಿತು. ಈ ತುಲಾಭಾರ ಕಾರ್ಯಕ್ರಮಕ್ಕೆ ದೊಡ್ಡ ದೊಡ್ಡ ಗುರುಗಳು, ದೇವತಾರಾಧಕರು, ಧಾರ್ಮಿಕ ಚಿಂತಕರು ಆಗಮಿಸಿದ್ದರು.
ಶ್ರೀಮತಿ ನಾಗಮ್ಮ ಹನುಮಂತರಾಯಗೌಡ ಪೊಲೀಸ್ ಪಾಟೀಲ್ ಬಿರಾದರ್ ಸಾಕಿ ನಾಗರಾಳ್ ಅವರು
ತುಲಾಭಾರ ಕಾರ್ಯಕ್ರಮಕ್ಕೆ ಇವರೆಲ್ಲರನ್ನೂ ಆಮಂತ್ರಿಸಲಾಗಿತ್ತು.
ವೇದಿಕೆ ಮುಂಭಾಗದಲ್ಲಿ ಬಂದು ಕುಳಿತು ಆ ಒಂದು ತುಲಾಭಾರ ಕಾರ್ಯ ನೆರವೇರಿಸಿಕೊಡ್ಬೇಕಾಗಿ ವಿನಂತಿ.
ಶ್ರೀ ಹೈಯಾಳಲಿಂಗೇಶ್ವರ ದೇವರ ಪೂಜಾರಿ ಶ್ರೀ ಸಕ್ರಪ್ಪ ತಾತನವರು ದೇವರ ಗೋನಾಲ, ಶ್ರೀ ಅಡವಿಲಿಂಗ ಮಹಾರಾಜ ತಾತನವರು ವೀರಗೋಟ, ಶ್ರೀ ಗೌಡಪ್ಪ ಪೂಜಾರಿ ಶೇಡಮಿ ರಂಗಂಪೇಟೆ, ಗದಗ ಶ್ರೀ ರೇಣಯ್ಯ ಮುತ್ಯ ಮಹಾಸ್ವಾಮಿಗಳು ಕಲಬುರಗಿ, ಶ್ರೀ ಶರಮುದ್ದೀನ್ ಸಾಬ್ ಬಂದೇನವಾಜ್ ದರ್ಗಾ ಕಲಬುರಗಿ, ಶ್ರೀ ಕಾಳಮ್ಮ ದೇವರ ಪೂಜಾರಿ ಶ್ರೀ ರಾಜಪ್ಪ ಮುತ್ತನವರು ಸತ್ಯಂಪೇಟೆ, ಶ್ರೀ ಒಣಕಿ ಹಾಳಪ್ಪ ಪೂಜಾರಿ ಶ್ರೀ ಮಲ್ಲಯ್ಯ ಮುತ್ತನವರು ಸತ್ಯಂಪೇಟೆ, ಸುರಪುರ ಮಠದ ಶ್ರೀ ಚಂದ್ರಕಾಂತ್ ಮುತ್ತನವರು, ಶ್ರೀ ಮರಗಮ್ಮ ಆಯಿ ದೇವರ ಪೂಜಾರಿ ಶ್ರೀ ಗಾಳಪ್ಪ ಪೂಜಾರಿ ಮುತ್ತನವರು ದೀವಳಗುಡ್ಡ, ದೇವಿಕೇರ ಶ್ರೀ ಲಾಲ್ ಸಾಹೇಬ್ ದೇವರ ಪೂಜಾರಿ ಶ್ರೀ ಶಿವಪ್ಪ ಮುತ್ಯಾನವರು ದೇವಿಕೇರ, ಶ್ರೀ ಹೈಯಾಳಲಿಂಗೇಶ್ವರ ದೇವರ ಪೂಜಾರಿ ಶ್ರೀ ಮರ್ಯಪ್ಪ ಪೂಜಾರಿ ಹಸನಾಪುರ.
ಹನುಮಂತರಾಯಗೌಡ ನಾಗರಾಳ್. ಜೈ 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 ಅಯ್ಯಾಳಿಂಗ ಮಹಾರಾಜ್ ಕಿ, ಮರಿರಾಜಪ್ಪ ತಾತನವರಿಗೆ, ಮರಿರಾಜಪ್ಪ ತಾತನವರಿಗೆ.
ಈ ತುಲಾಭಾರ ಕಾರ್ಯಕ್ರಮದಲ್ಲಿ ಸ್ವಯಂ ಪ್ರೇರಿತರಾಗಿ ಸ್ವಯಂ ಸೇವಕರಾಗಿ ಬೇಸರಿಲ್ಲದೆ ಹಗಲಿರುಳು ಸೇವೆ ಸಲ್ಲಿಸಿದವರು ಶ್ರೀ ಈಶ್ವರ್ ತಂದೆ ನಿಂಗಪ್ಪ ಭೈರಿಮರಡಿ, ಶ್ರೀ ಶರಣಪ್ಪ ತಂದೆ ನಿಂಗಪ್ಪ ಗುಜರಾಣಿ ದೇವಳಗುಡ್ಡ, ಶ್ರೀ ಯಂಕಪ್ಪ ತಂದೆ ನಿಂಗಪ್ಪ ಎಲಿತೋಟ ರಂಗಂಪೇಟೆ, ಶ್ರೀ ತಾಯಪ್ಪ ತಂದೆ ಯಂಕಪ್ಪ ಶುಕ್ಲ ಸತ್ಯಂಪೇಟ, ಶ್ರೀ ಮಲ್ಲಪ್ಪ ತಂದೆ ನಿಂಗಪ್ಪ ಟರಕೆ ದೇವಳಗುಡ್ಡ, ಶ್ರೀ ಶಿವಪ್ಪ ತಂದೆ ಆಶಪ್ಪ ಕಟಿಗಲ್ ರಂಗಂಪೇಟೆ, ಶ್ರೀ ಹಯ್ಯಾಳಪ್ಪ ತಂದೆ ಶಿವಲಿಂಗಪ್ಪ ಸೇಡಂ ರಂಗಂಪೇಟೆ, ಶ್ರೀ ಹೊನ್ನಪ್ಪ ತಂದೆ ಸಿದ್ದಪ್ಪ ಗುಜರಾಣಿ ದೇವಳಗುಡ್ಡ, ಶ್ರೀ ನಾಗಪ್ಪ ತಂದೆ ನಿಂಗಪ್ಪ ಎಲಿತೋಟ ದೇವಳಗುಡ್ಡ, ಶ್ರೀ ಯಲ್ಲಪ್ಪ ತಂದೆ ತಿಮ್ಮಣ್ಣ ಶೆಟ್ಟಿಕೇರ, ಶ್ರೀ ತಾಯಪ್ಪ ತಂದೆ ಶಿವಲಿಂಗಪ್ಪ ಎಲಿತೋಟ ದೇವಳಗುಡ್ಡ ಇವರೆಲ್ಲರೂ ಕಾರ್ಯಕರ್ತರಾಗಿ ಸೇವೆ ಸಲ್ಲಿಸಿರುತ್ತಾರೆ.